ನಮಸ್ಕಾರ ಪ್ರೀತಿಯ ಆತ್ಮಸ್ವರೂಪರೇ, ನಾನು ನಿಮ್ಮ ಡಾಕ್ಟರ್ ರವೀಂದ್ರನಾಥ್. ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಮಾತು ಕೇವಲ ಒಂದು ಉಕ್ತಿಯಲ್ಲ, ಅದು ನಿಮ್ಮ ಜೀವನದ ನವಚೇತನಕ್ಕೆ ದಾರಿ ತೋರಿಸಬಲ್ಲ ದಿವ್ಯ ತತ್ವ. ಅದು ಶ್ರೀ ಸತ್ಯ ಸಾಯಿ ಬಾಬಾ ಅವರ ಮಾತು. ನೀನು ಸಮುದ್ರದ ಒಂದು ಸಣ್ಣ ನೀರಿನ ಬಿಂದುವಲ್ಲ, ಬದಲಾಗಿ ನೀನು ಸಮಗ್ರ ಸಮುದ್ರವನ್ನೇ ನಿನ್ನೊಳಗೆ ಧರಿಸಿಕೊಂಡಿರುವೆ. ಈ ಮಾತುಗಳನ್ನು ಆಲಿಸಿ ತಕ್ಷಣ ಮನಸ್ಸು ಮೌನವಾಗುತ್ತದೆ. ನಾವು ಎಷ್ಟು ಬಾರಿ ಬದುಕಿನಲ್ಲಿ ನಮ್ಮನ್ನು ಸಣ್ಣವರಂತೆ ಭಾವಿಸುತ್ತೇವೆ? ಬೇಲಿಯೊಳಗೊಂದು ಬಿಕ್ಕಟ್ಟಿನಲ್ಲಿ ಸಿಕ್ಕಿದಂತೆ, ಅನುಪಯುಕ್ತತೆಯ ಭಾವನೆ, ಒಬ್ಬರೇ ಇದ್ದಂತೆ. ಆದರೆ ಈ ಮಾತು ನಮಗೆ ನೆನಪಿಸೋದು ಏನೆಂದರೆ, ನಾವು ದೇವತ್ವದಿಂದ ತುಂಬಿರುವ ಜೀವಾತ್ಮಗಳು. ನಾನು ವೈದ್ಯನಾಗಿ ಹಲವಾರು ಮಕ್ಕಳನ್ನು ನೋಡಿದ್ದೇನೆ. ಒಂದು ಹಸಿವಿನಿಂದ ಅತ್ತ ಮಗುವಿನ ಕಣ್ಣಲ್ಲಿ ಅನಂತ ಭವಿಷ್ಯದ ಬೆಳಕು ಹೊಳೆಯುತ್ತದೆ. ಅದರಲ್ಲಿ ನನ್ನೆದುರು ದೇವರದೇ ಮುಖವಿತ್ತು ಎನ್ನುವ ಭಾವನೆ ನನಗೆ ಆಗುತ್ತದೆ. ಒಂದು ಚಿಕ್ಕ ಜೀವ ಅಷ್ಟೊಂದು ಶಕ್ತಿಯ ಅಗಾಧತೆಯನ್ನು ಹೊಂದಿರುವುದು ಎಂದರೆ ನಾವು ನಿಜವಾಗಿಯೂ ಅಸಾಮಾನ್ಯವಾದ ಜೀವಿಗಳು. ನಾವು ಪ್ರತಿಯೊಬ್ಬರೂ ಈ ಜಗತ್ತಿನಲ್ಲಿ ಬರುವುದಕ್ಕೆ ಒಂದು ಕಾರಣವಿದೆ. ನಮ್ಮ ಉಸಿರಿನ ಓಟದಲ್ಲೇ ಬ್ರಹ್ಮಾಂಡದ ಕಂಪನವಿದೆ. ನಮ್ಮ ನಗೆಯಲ್ಲಿ ವಿಶ್ವದ ಶಾಂತಿಯ ಶಕ್ತಿಯಡಗಿದೆ. ನಾವು ಮಾಡುವ ಪ್ರತಿ ಸಣ್ಣ ಕೆಲಸವೂ ಅಲೆಯಂತೆ ಹರಡಿ ಹತ್ತಿರವಿರುವವನ ಮನಸ್ಸಿನಲ್ಲಿ ಬದಲಾವಣೆ ತರುತ್ತದೆ. ಈ ಸತ್ಯವನ್ನು ನಾವು ಜೀವನದ ಹೃದಯದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ. ಪ್ರತಿದಿನ ಬೆಳಿಗ್ಗೆ ಕನ್ನಡಿಯ ಎದುರು ನಿಲ್ಲಿ, ನಿಮ್ಮನ್ನು ನೋಡಿ ಹೃದಯದಿಂದ ಹೇಳಿ, ನನ್ನೊಳಗೆ ದೇವತ್ವವಿದೆ. ನಾನು ಸಣ್ಣವನಲ್ಲ, ನಾನು ಅಪಾರ ಶಕ್ತಿಯ ಪ್ರತಿರೂಪ. ಹೆಸರಾಗಬೇಕೆಂಬ ಛಲ, ಇತರ ಒಪ್ಪಿಗೆಯ ಅವಶ್ಯಕತೆ ಎಲ್ಲವೂ ತಾತ್ಕಾಲಿಕ. ನಿಮ್ಮೊಳಗಿನ ಶಾಂತಿ, ಪ್ರೀತಿ ಮತ್ತು ಜ್ಞಾನವೇ ಶಾಶ್ವತ. ನೀವು ಬಿಟ್ಟಿರುವ ಪ್ರತಿ ನಗು, ಪ್ರತಿ ಸಹಾನುಭೂತಿ, ಪ್ರತಿ ಕ್ಷಮೆ ಈ ಪ್ರಪಂಚವನ್ನು ಸ್ವಲ್ಪ ಹೆಚ್ಚು ಮೌನದ ಕಡೆಗೆ, ದಯೆಯ ಕಡೆಗೆ ಕರೆದೊಯ್ಯುತ್ತದೆ. ನಿಮ್ಮ ಜೀವನವೊಂದು ನದಿಯಂತಿರಲಿ, ಎಲ್ಲರಿಗೂ ಹರಿದು ಹೋಗುವ ತಾಜಾ ಜಲದಂತೆ. ನೀವು ಯಾರನ್ನೂ ಭೇಟಿಯಾದರೂ ಅವರಲ್ಲೂ ದೇವತ್ವವಿದೆ ಎಂಬ ಭಾವನೆಯಿಂದ ಮಾತನಾಡಿ. ಸಹಜವಾಗಿ ಮಾತನಾಡಿ. ಪ್ರೀತಿಯಿಂದ ನಡೆದುಕೊಳ್ಳಿ. ಹೆಚ್ಚು ಮಾತನಾಡುವ ಬದಲು ಹೆಚ್ಚು ಕೇಳಿ. ಹೆಚ್ಚು ತೋರಿಸುವ ಬದಲು ಹೆಚ್ಚು ಅನುಭವಿಸಿ. ಬಾಬಾ ಯಾವಾಗಲೂ ಹೇಳುತ್ತಿದ್ದರು, ನೀವು ದೇವರನ್ನು ಹುಡುಕಬೇಕಾಗಿಲ್ಲ, ದೇವರು ನಿನ್ನೊಳಗಿದ್ದಾನೆ. ಹಾಗಾದರೆ ನಾವು ಏಕೆ ಭಯಪಡುವೆವು? ಏಕೆ ಹಿಮ್ಮೆಟ್ಟುತ್ತೇವೆ? ನಾವು ನಮ್ಮೊಳಗಿನ ಸಮುದ್ರವನ್ನು ಮರೆತಿರುವೆವು. ಈಗ ಅದನ್ನು ಮತ್ತೆ ಜ್ಞಾಪಿಸಿಕೊಳ್ಳೋಣ. ಪ್ರತಿಯೊಬ್ಬರಿಗೂ ನಾನು ಹೇಳುವೆ, ನೀವು ಕೇವಲ ಒಂದು ಬಿಂದುವಲ್ಲ, ನೀವು ಆ ಸಮುದ್ರದ ಸಂಪೂರ್ಣತೆಯ ಪ್ರತಿರೂಪ. ನಿಮ್ಮ ಪ್ರೀತಿ ಸಮುದ್ರದಂತೆಯೇ ಆಳವಿದ್ದು, ನಿಮ್ಮ ಶಕ್ತಿ ಸಮುದ್ರದಂತೆಯೇ ಶಕ್ತಿಯುತವಾಗಿದೆ. ಈ ದಿನದಿಂದ, ಈ ಕ್ಷಣದಿಂದ ನಿಮ್ಮ ನಡವಳಿಕೆಯಲ್ಲಿ ಈ ಮಾತು ನೆನಪಿರಲಿ. ನೀವು ಮಾತನಾಡುವ ಶಬ್ದ, ನೀವು ನೀಡುವ ಸ್ಪರ್ಶ, ನೀವು ಹಂಚುವ ನಗು, ಅದರಲ್ಲಿಯೂ ದೇವರ ಪ್ರಭಾವವಿರಲಿ. ನೀವು ಈ ಭೂಮಿಯಲ್ಲಿ ಕೆಲವೇ ವರ್ಷಗಳ ಅತಿಥಿ. ಆ ಸಮಯದ ಒಳಗೆ ಸಾಧ್ಯವಾದಷ್ಟು ಬೆಳಕು ಹಂಚಿ. ನಿಮ್ಮ ಜೀವನ ಜ್ಯೋತಿಯಂತೆ ಹೊಳೆಯಲಿ. ನಿಮ್ಮ ಪಾದಗಳು ಪರೋಪಕಾರಕ್ಕೆ ಸಾಗಲಿ. ನಿಮ್ಮ ಹೃದಯದಲ್ಲಿ ದೇವರ ನಗು ಹರಡಲಿ. ನೀವು ಸಮುದ್ರ, ನೀವು ನಿತ್ಯ, ನೀವು ಪ್ರೀತಿಯ ಶಕ್ತಿ. ಧನ್ಯವಾದಗಳು.